Hi friends, welcome to Rajini Express. ನಾನು ರಜನಿ. ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾಯಿದ್ರಿ. ಏನು ಅಂತಂದರೆ, one and only challenging star Darshan ಅವರು ಅಭಿನಯಿಸಿರುವಂತಹ ಬಹು ನಿರೀಕ್ಷಿತ ಡೆವಿಲ್ ಮೂವಿದು ಒಂದು ಪುಟ್ಟ ಅಪ್ಡೇಟ್ ಸಿಕ್ಕಿದ್ರು ಸಾಕಪ್ಪ ಅಂತ. ಅಂತಹ ಅಭಿಮಾನಿಗಳಿಗಾಗಿ ಭರ್ಜರಿ ಸುದ್ದಿನೇ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಏನು ಸುದ್ದಿ ಫಸ್ಟ್ ಹೇಳ್ಬಿಡ್ತೀನಿ. ತುಂಬ ಜನಕ್ಕೆ ಆಲ್ರೆಡಿ ಗೊತ್ತಾಗಿದೆ. ಅಫಿಷಿಯಲ್ ಆಗಿ ಡೆವಿಲ್ ಚಿತ್ರತಂಡದಿಂದ ಅನೌನ್ಸ್ಮೆಂಟ್ ಬಂದಿರುವಂತಹದ್ದು. ಇನ್ನು 3 ದಿನ ಕಾಯಿರಿ ಸಾಕು ಅಂತ ಹೇಳ್ತಾರೆ. ಹೌದು, 10ನೇ ತಾರೀಕು ಸರಿಯಾಗಿ ದರ್ಶನ್ ಅವ್ರದ್ದು ಡೆವಿಲ್ ಚಿತ್ರದಿಂದ ಎಕ್ಸ್ಕ್ಲೂಸಿವ್ ಮೇಕಿಂಗ್ ವಿಡಿಯೋ ಬಿಡುಗಡೆ ಆಗ್ತಾ ಇದೆ. ವಾವ್, ಸೂಪರ್ ಅಲ್ಲ? ಈಗಾಗಲೇ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ದರ್ಶನ್ ಅವ್ರದ್ದು ಬರ್ಡೇಗೆ ಅಂತ ಹೇಳಿ ಸ್ಪೆಷಲ್ಲಾಗಿ ಒಂದು ಡೈಲಾಗ್ನ ಬಿಡುಗಡೆ ಮಾಡಿದರು, ಫಸ್ಟ್ ಲುಕ್ನ. ಅದು ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಇದೀಗ ಮೇಕಿಂಗ್ ವಿಡಿಯೋನೇ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂದರೆ ನಿಮ್ಗೆ ಹಬ್ಬದ ಊಟ ಅಂತಲೇ ಹೇಳ್ಬೋದು. ಹೌದು, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ದರ್ಶನ್ ಅವ್ರಿಗೆ ಇತ್ತೀಚೆಗೆ ಶೂಟಿಂಗ್ ಸೆಟ್ಟಲ್ಲಿ ಸ್ವಲ್ಪ ಪೆಟ್ಟು ಜಾಸ್ತಿ ಆಗಿ ಆಪ್ರೇಷನ್ ಆಯಿತು, ರೆಸ್ಟಲ್ಲಿದ್ದರು. ಈಗಲೂ ಕೂಡ ರೆಸ್ಟಲ್ಲೇ ಇದ್ದಾರೆ. ಯಾವ ಕ್ಷಣದಲ್ಲಿ ಬೇಕಾದರೂ ಶೂಟಿಂಗ್ ಸೆಟ್ಗೆ ಹೋಗ್ಬೋದು ಮತ್ತು ಶೂಟಿಂಗ್ ಕೂಡ ಪ್ರಾರಂಭ ಆಗ್ಬೋದು. ನೀವೆಲ್ಲರೂ ತುಂಬ ಜನ ಕೇಳ್ತಾ ಇರ್ತಿದ್ರಿ, ಏನಾದರೂ ಅಪ್ಡೇಟ್ ಇದ್ದರೆ ಹೇಳಿ ಅಂತ. ಕೆಲವೊಂದೊಂದು ವಿಷಯ ಗೊತ್ತಿದ್ದರೂ ನಾವು ಹೇಳಕ್ಕೆ ಹೋಗಲ್ಲ. ಕೆಲವೊಂದೊಂದು ವಿಷಯ ನಾವು ಹೇಳಲಿಲ್ಲ ಅಂದರೆ ಚೆನ್ನಾಗೇ ಇರಲ್ಲ. ಅಂಥ ವಿಷಯಗಳನ್ನ ನಾನು ಹೇಳ್ತೀನಿ, ಆಯಿತಾ? ಕೆಲವೊಂದೊಂದು ವಿಷಯ ಅವ್ರ ಕಡೆಯಿಂದ ಬಂದ್ರೇ ಸೂಕ್ತ, ಅದಕ್ಕೊಂದು ಬೆಲೆ ಇರುತ್ತೆ, ಒಂದು ಗೌರವ ಇರುತ್ತೆ. ಸೊ ಹಾಗಾಗಿ ಕೆಲವೊಂದು ವಿಚಾರಗಳ ಬಗ್ಗೆ ನಾನು ಸುದ್ದಿ ಮಾಡಿರಲ್ಲ. ಇವಾಗ ಮೇಕಿಂಗ್ ವಿಡಿಯೋ ಅಂದರೆ ಮೇ ಬಿ ದೊಡ್ಡ ಸೆಟ್ ಹಾಕಿರೋದಿರ್ಬೋದು, ಫೈಟಿಂಗ್ ಸೀನ್ ಏನೋ ತೆಗಿತಾಯಿದ್ರು, ಆ ಕ್ಷಣಗಳು ಸಿಗ್ಬೋದು, ದರ್ಶನ್ ಅವ್ರದ್ದು ಲುಕ್ ಸಿಗ್ಬೋದು, ಅವ್ರ ಸ್ಟೈಲ್ ಸಿಗ್ಬೋದು, ತುಂಬ ಸಿಗುತ್ತೆ, ಆಯಿತಾ? ಎಲ್ಲರೂ 10ನೇ ತಾರೀಕಿಗೆ ಕಾಯ್ತಾರೆ. ಅಂದಾಗೆ 10ನೇ ತಾರೀಕು ಏನು ಸ್ಪೆಷಲ್ ಅಂತ ಕೇಳಿದ್ರೆ ಅಕ್ಷಯ ತೃತೀಯ ಇದೆ, ಬಹುಶಃ ಅದಕ್ಕೆ ಇರ್ಬೋದು ಅಂತ ಅನಿಸುತ್ತೆ. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.